ಭಾರತದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವನವನ್ನೇ ಅರ್ಪಿಸಿದ ಒಬ್ಬ ಧೀರ ಕ್ರಾಂತಿಕಾರಿ Madan Lal Dhingra. ಅವರು ಸಾವಿರದ ಎಂಟುನೂರ ಎಂಬತ್ಮೂರರ ಸೆಪ್ಟೆಂಬರ್ ಹದಿನೆಂಟರಂದು ಪಂಜಾಬ್ನ ಅಮೃತಸರದಲ್ಲಿ ಶ್ರೀಮಂತ ಕುಟುಂಬವೊಂದರಲ್ಲಿ ಜನಿಸಿದರು. ಸಾವಿರದ ಒಂಬೈನೂರರಲ್ಲಿ ಅವರು ಲಾಹೋರ್ಗೆ ಅಲ್ಲಿನ ಸರ್ಕಾರಿ ಕಾಲೇಜು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಲು ಹೋದರು. ಆ ಸಮಯದಲ್ಲಿ ಅವರು ರಾಷ್ಟ್ರೀಯತಾವಾದಿ ಚಳುವಳಿಯಿಂದ ಪ್ರಭಾವಿತರಾಗಿದ್ದರು. ಧಿಂಗ್ರಾ ವಿಶೇಷವಾಗಿ ಭಾರತದ ಬಡತನದ ಬಗ್ಗೆ ಕಳವಳ ಹೊಂದಿದ್ದರು. ಅವರು ಭಾರತೀಯ ಬಡತನದ ಕಾರಣಗಳ ಬಗ್ಗೆ ಸಾಹಿತ್ಯವನ್ನು ಅಧ್ಯಯನ ಮಾಡಿದರು ಮತ್ತು ಈ ಸಮಸ್ಯೆಗಳಿಗೆ ಪರಿಹಾರವು ಸ್ವರಾಜ್ಯ ಮತ್ತು ಸ್ವದೇಶಿಯಲ್ಲಿದೆ ಎಂದು ಭಾವಿಸಿದ್ದರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವರ ಕಾಲೇಜು ಬ್ಲೇಸರ್ ಅನ್ನು ಬ್ರಿಟನ್ನಿಂದ ಆಮದು ಮಾಡಿಕೊಳ್ಳಬೇಕೆಂಬ ತತ್ವದ ಆದೇಶದ ವಿರುದ್ಧ ಧಿಂಗ್ರಾ ವಿದ್ಯಾರ್ಥಿ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದರು. ಇದಕ್ಕಾಗಿ ಅವರನ್ನು ಕಾಲೇಜಿನಿಂದ ಹೊರಹಾಕಲಾಯಿತು. ಸಾಮಾನ್ಯವಾಗಿ ಆ ದಿನಗಳಲ್ಲಿ ಕ್ರಾಂತಿಕಾರಿ ರಾಷ್ಟ್ರೀಯತೆಯ ಘಟನೆಗಳು ಹೆಚ್ಚುತ್ತಿದ್ದವು. ಈ ಘಟನೆಯು ಧಿಂಗ್ರಾ ಅವರನ್ನು ಕ್ರಾಂತಿಕಾರಿ ರಾಷ್ಟ್ರೀಯತೆಗೆ ಹತ್ತಿರ ತಂದಿತು. ಸಾವಿರದ ಒಂಬೈನೂರ ಐದರಲ್ಲಿ ಧಿಂಗ್ರಾ ಲಂಡನ್ಗೆ ಹೋಗಿ ಇಂಡಿಯಾ ಹೌಸ್ನಲ್ಲಿ ಉಳಿದುಕೊಂಡರು. ಇಂಡಿಯಾ ಹೌಸ್ ವಕೀಲ ಶ್ಯಾಮ್ಜಿ ಕೃಷ್ಣವರ್ಮ ಅವರ ಆಶ್ರಯದಲ್ಲಿ ಉತ್ತರ ಲಂಡನ್ನಲ್ಲಿರುವ ವಿದ್ಯಾರ್ಥಿ ನಿವಾಸವಾಗಿತ್ತು. ಬ್ರಿಟನ್ನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳಲ್ಲಿ ರಾಷ್ಟ್ರೀಯತಾವಾದಿ ದೃಷ್ಟಿಕೋನಗಳನ್ನು ಉತ್ತೇಜಿಸಲು ಇದನ್ನು ತೆರೆಯಲಾಗಿತ್ತು. ಇಂಡಿಯಾ ಹೌಸ್ನಲ್ಲಿ Madan Lal Dhingra ವೀರ ಸಾವರ್ಕರ್ ಅವರನ್ನು ಭೇಟಿಯಾದರು. ಆಗ ಸಾವರ್ಕರ್ ಇಂಡಿಯಾ ಹೌಸ್ನ ವ್ಯವಸ್ಥಾಪಕರಾಗಿದ್ದರು. ಏತನ್ಮಧ್ಯೆ ಸಾವಿರದ ಒಂಬೈನೂರ ಒಂಬತ್ತರ ಜೂನ್ ಎಂಟರಂದು ವೀರ ಸಾವರ್ಕರ್ ಅವರ ಹಿರಿಯ ಸಹೋದರ ಬಾಬಾರಾವ್ ಗಣೇಶ ಸಾವರ್ಕರ್ ಅವರಿಗೆ ಜೀವಾವಧಿ ಗಡೀಪಾರು ಶಿಕ್ಷೆ ವಿಧಿಸಲಾಯಿತು. ಬಾಬಾರಾವ್ ಸಾವರ್ಕರ್ ಅವರ ಈ ಗಡೀಪಾರು ಲಂಡನ್ನಲ್ಲಿನ ಕ್ರಾಂತಿಕಾರಿಗಳನ್ನು ಕೆರಳಿಸಿತು. ಆಗ ವಿಲಿಯಂ ಹಟ್ ಕರ್ಜನ್ ವ್ಯಾಲಿ ರಹಸ್ಯ ಪೊಲೀಸರ ಮುಖ್ಯಸ್ಥರಾಗಿದ್ದರು ಮತ್ತು ಸಾವರ್ಕರ್ ಮತ್ತು ಇತರ ಕ್ರಾಂತಿಕಾರಿಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದರು. ಕರ್ಜನ್ ವ್ಯಾಲಿಯವರ ಕಾರಣದಿಂದಾಗಿ ಲಂಡನ್ನಲ್ಲಿನ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರನ್ನು ಗುರಿಯಾಗಿಸಲಾಗುತ್ತಿತ್ತು. ಕ್ರಾಂತಿಕಾರಿಗಳಲ್ಲಿ ಈ ಅಸಮಾಧಾನ ಎಷ್ಟಿತ್ತೆಂದರೆ ಅದು ಹೇಗೋ ಧಿಂಗ್ರಾ ಅವರನ್ನು ತೀವ್ರ ಹೆಜ್ಜೆ ಇಡುವಂತೆ ಮಾಡಿತು. ಸಾವಿರದ ಒಂಬೈನೂರ ಒಂಬತ್ತರ ಜುಲೈ ಒಂದರಂದು ಧಿಂಗ್ರಾ ಇಂಪೀರಿಯಲ್ ಇನ್ಸ್ಟಿಟ್ಯೂಟ್ನಲ್ಲಿ ರಾಷ್ಟ್ರೀಯ ಭಾರತೀಯ ಸಂಘವು ಆಯೋಜಿಸಿದ್ದ ಸಭೆಯಲ್ಲಿ ಭಾಗವಹಿಸಿದ್ದರು. ಬ್ರಿಟಿಷ್ ಅಧಿಕಾರಿ ವಿಲಿಯಂ ಹಟ್ ಕರ್ಜನ್ ವ್ಯಾಲಿ ಕೂಡ ಸಭೆಯಲ್ಲಿ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಅತಿಥಿಗಳು ಹೊರಡುತ್ತಿದ್ದಂತೆ ಧಿಂಗ್ರಾ ಕರ್ಜನ್ ವ್ಯಾಲಿಯ ಮೇಲೆ ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಿಂದ ಗುಂಡು ಹಾರಿಸಿದರು. ಧಿಂಗ್ರಾರನ್ನು ತಕ್ಷಣವೇ ಬಂಧಿಸಲಾಯಿತು. ವಿಚಾರಣೆಯಲ್ಲಿ ಅವರು ತನ್ನನ್ನು ತಾನು ಪ್ರತಿನಿಧಿಸಿಕೊಂಡರು. ನ್ಯಾಯಾಲಯದ ನ್ಯಾಯಸಮ್ಮತತೆಯನ್ನು ಅವರು ಗುರುತಿಸದಿದ್ದರೂ ಕೂಡ ಕರ್ಜನ್ ವ್ಯಾಲಿಯನ್ನು ಗುಂಡಿಕ್ಕಿ ಕೊಂದದ್ದು ದೇಶಭಕ್ತಿಯ ಕೃತ್ಯ ಮತ್ತು ಭಾರತದಲ್ಲಿ ಬ್ರಿಟಿಷ್ ಸರ್ಕಾರವು ಮಾಡುತ್ತಿರುವ ಭಾರತೀಯರ ಅಮಾನವೀಯ ಕೃತ್ಯಗಳಿಗೆ ಪ್ರತೀಕಾರವಾಗಿದೆ ಎಂದು ಅವರು ಹೇಳಿಕೊಂಡರು. ಅವರನ್ನು ತಪ್ಪಿತಸ್ಥರೆಂದು ಪರಿಗಣಿಸಿ ಮರಣದಂಡನೆ ವಿಧಿಸಲಾಯಿತು. ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಹದಿನೇಳರಂದು ಪೆಂಟನ್ವಿಲ್ಲೆ ಜೈಲಿನಲ್ಲಿ ಅವರನ್ನು ಗಲ್ಲಿಗೇರಿಸಲಾಯಿತು.
ಮೂಲತಃ ಯುವ ಮದನ್ ಲಾಲ್ ಧಿಂಗ್ರಾರಿಗೆ ಜೀವನಕ್ಕೆ ಆರಾಮದಾಯಕ ಮತ್ತು ಭರವಸೆಯ ಆರಂಭವಿತ್ತು. ಅವರ ಇಂಗ್ಲಿಷ್ ಶಿಕ್ಷಣವು ಅವರಿಗೆ ಅದರ ಭರವಸೆ ನೀಡಿತ್ತು. ಆದರೆ ಅದು ಹಾಗಾಗಲಿಲ್ಲ. ಅವರು ತನ್ನ ದೇಶವಾಸಿಗಳಿಗೆ ಆದ ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳಲು ಆದ್ಯತೆ ನೀಡಿದರು. ಸೇಡು ತೀರಿಸಿಕೊಳ್ಳುವುದು ಅವರಿಗೆ ಹೇಳಲಾಗದ ದುಃಖವನ್ನುಂಟು ಮಾಡುತ್ತದೆ ಎಂದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಆದರೂ ಅವರು ಅದರತ್ತ ಧುಮುಕಿದರು. ಅವರ ಯುವ ಮನಸ್ಸಿನ ದೃಢ ನಿಶ್ಚಯ ಹಾಗಿತ್ತು. ಅದು ಮತ್ತು ಇನ್ನೂ ಅನೇಕ ಅಂತಹ ತ್ಯಾಗಗಳು ಹಲವು ದಶಕಗಳ ನಂತರದ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿಕೊಟ್ಟವು.